ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ಒಂದು ಕಾದಂಬರಿ ಬಗ್ಗೆ ಹೇಳಬೇಕಿತ್ತು. ಇಲ್ಲಿವರೆಗೂ ಎಷ್ಟೋ ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂಥ ಫಿಲ್ಮ್ಗಳನ್ನ ನೋಡಿದ್ದೀನಿ, ಆದರೆ ಒಂದು ಕಾದಂಬರಿ ಓದಿರಲಿಲ್ಲ. ಮತ್ತು ಫಸ್ಟ್ ಟೈಮ್ ನಾನು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂತಹ ಒಂದು ಬುಕ್ ಓದಿದ್ದು, ಒಂದು ಕಾದಂಬರಿ. ಅದು ಯಾವುದಂದರೆ ಕೌಶಿಕ್ ಕೂಡು ರಸ್ತೆಯವರು ಬರೆದಂತಹ ತಲೆ ಬುರುಡೆ ಮಿಸ್ಸಿಂಗ್ ಕೇಸ್ ಅಂತ. ಒಳ್ಳೆ ಕಾದಂಬರಿ ಮಾತ್ರ. ಎಷ್ಟು ಸಸ್ಪೆನ್ಸ್ ಇದೆ ಅಂದರೆ ಅಷ್ಟೊಂದು ಸಸ್ಪೆನ್ಸ್ ಕೊಡ್ತದೆ ನಿಮಗೆ. ಅದನ್ನು ಓದ್ರಿ. ನನ್ನ ಫ್ರೆಂಡ್ ನಂಗೆ ಪ್ರಿಫರ್ ಮಾಡಿದ ಅಂಥೇಳಿ ನಾನು ಓದಿದ್ದೆ ಅದನ್ನು. ಬರ್ತಾ ಬರ್ತಾ ಕೊಲೆಗಳಾಗಕ್ಕೆ ಸ್ಟಾರ್ಟ್ ಆಗ್ತಾವೆ ಅದರಲ್ಲಿ. ಅದು ಕೊಲೆ ಯಾರು ಮಾಡಿದರು, ಏನು ಎಂತ ಅನ್ನೋದನ್ನೇ ಅದು ಹೇಳಿದ್ರೆ ಆಗಂಗಿಲ್ಲ, ಓದ್ರಿ ನಿಮ್ಗೆ ಗೊತ್ತಾಗುತ್ತೆ. ನಾನೊಂದು ಬುಕ್ ಅರ್ಧ ಬುಕ್ ಮುಗಿಸ್ಲಿಕ್ಕೆ ಒಂದು ನಾಲ್ಕರಿಂದ ಐದು ದಿನ ತೊಗೊಂಡಿದ್ದೇನೆ. ಬಟ್ ಉಳಿದ ಅರ್ಧ ಮುಗಿಸೋಕೆ ಬರೀ ಒಂದು ಮೂರು ನಾಲ್ಕು ಗಂಟೆಲಿ ಮುಗಿಸೋಗಿದ್ದೀನಿ. ಅಷ್ಟು ಥ್ರಿಲ್ಲು, ಯಾಕಂದರೆ ಯಾರು ಕೊಲೆ ಮಾಡಿದ್ದಾರೆ ಏನು ಅಂತ ಗೊತ್ತಾಗಲಿ ನನಗೆ ಅಂತೇಳಿ. ಬಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಎಂಡಿಂಗ್ ಮಾತ್ರ ಬೆಂಕಿ. ಫೈನಲ್ ಆಗಿ ಡಿಟೆಕ್ಟಿವ್ ಹೇಮಂತ ಕೊಲೆಗಾರ ಯಾರು ಅಂತ ಕಂಡು ಹಿಡಿದಾಗ ನೀವು ಶಾಕ್ ಆಗೋದು ಮಾತ್ರ ಪಕ್ಕ.